Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾಯಿದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ಗೆ ಸಾಕ್ಷಿಗಳು ಸಿಗುತ್ತೆ, ಅವನು ವಿಡಿಯೋ ರೆಕಾರ್ಡ್ ಸಿಗುತ್ತೆ, ಅಲ್ಲಿ ಸಿ ಸಿ ಟಿ ವಿ ಇರುತ್ತೆ. ಹಾಗಾಗಿ ಅವಳನ್ನ ಕಿಡ್ನಾಪ್ ಮಾಡಿರೋ ವಿಡಿಯೋ ಎಲ್ಲ ಸಿಗುತ್ತೆ. ಅದನ್ನು ಮನೆಯವ್ರ ಮುಂದೆ ತಂದು ತೋರಿಸ್ತಾನೆ, ನೋಡಿ ಭೂಮಿನ ಹೇಗೆ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿ. ಹಾಗೆ ಅವರು ಇಬ್ಬರು ನ ಅರೆಸ್ಟ್ ಮಾಡಿಕೊಂಡು ಬರ್ತಾನೆ. ಹಾಗೆ ಅವ್ರು ಬಾಯಿ ಬಿಡಿಸಿ ಕರ್ಕೊಂಬರ್ತಾನೆ. ಅವರು ಬಾಯಿ ಬಿಡಿಸಿದ ಮೇಲೆ ಕರ್ಕೊಂಬಂದು ಮನೆಗೆ ಎಲ್ಲರೂ ಇದ್ದಾಗ ದೇವಯಾನಿ ಹತ್ರ ಬಂದು, ಅವತ್ತು ಭೂಮಿನ ಕರ್ಕೊಂಡೋಗಿ ಕಟ್ಟಾಕಿ ಕಿಡ್ನಾಪ್ ಮಾಡಿ ಇವಳನ್ನ ಸಾಯಿಸೋಕ್ಕೆ ನೋಡಿದ್ದು ಇವರಿಬ್ಬರೇ ಅಂತ ಹೇಳಿ, ಹಾಗೆ ಇದನ್ನೆಲ್ಲ ಮಾಡೋಕ್ಕೆ ಸುಪಾರಿ ಕೊಟ್ಟಿದ್ದು ನೀವಾ, ನೀವೇ ತಾನೇ ಅಂತ ಹೇಳಿ ಜೋರಾಗಿ ಕಿರ್ಚಿದಾಗ ಈ ಕಡೆ ದೇವಯಾನಿ ಅವನು ಕೂಗಿಗೆ ಭಯಪಟ್ಟು ಕಿವಿ ಮುಚ್ಕೊತಾಳೆ. ಅಷ್ಟೊತ್ತಿಗೆ ನಾನೇ ಕೊಟ್ಟಿದ್ದು ಅಂತ ಹೇಳಿ ಅಂಜನಾ ಬರ್ತಾಳೆ. ಅವಳು ನೋಡಿದಾಗ ಅಜ್ಜಿ ಅವಳ ಮೇಲೆ ಕೈ ಎತ್ತಿ, ಏನೇ ನೀನ ಕೊಟ್ಟಿದ್ದು, ನಿನಗೇನು ತಲೆಗಿಲೆ ಕೆಟ್ಟಿದ್ಯಾ ಅಂತ ಹೇಳಿ ಜೋರಾಗಿ ಹೊಡಿತಾರೆ. ಹಾಗೆ ಈ ಕಡೆ ಇವಳು ಅಂಜನಾ ಕೈ ಮುಕ್ಕೊಂಡು ನಿಂತಿರಬೇಕಾದ್ರೆ ಅಜಿತ್ ಹೋಗಿ ಅವಳ ಕೈ ಬಿಡಿಸ್ತಾನೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಯಾರ್ಯಾರ ಬಂಡವಾಳ ಬಯಲಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.